Kodagu coffee ಬೆಳೆಗಾರರ ಸಂಘದ ಅಧ್ಯಕ್ಷ ಬಿಎಂ ದೇವಯ್ಯ ಅವರ ಕೊಟ್ಟಿಗೆಯಿಂದ ರಾತ್ರೋರಾತ್ರಿ ಹಸು ಕಳ್ಳತನವಾಗಿದೆ. ಇದೇ ಹೊತ್ತಲ್ಲಿ ಜಿಲ್ಲೆಯ ವಿವಿಧೆಡೆ ಗೋ ಕಳ್ಳತನ ನಡೆದಿದ್ದು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಎಂದು ಮಾಜಿ ಶಾಸಕ ಕೆ.ಜಿ ಬೋಪಯ್ಯ ಕಿಡಿಕಾರಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ದಂಧೆ ದರೋಡೆಕೋರರು ರಾಜಾರೋಷದಿಂದ ಓಡಾಡ್ತಿದ್ದಾರೆ. ನಮ್ಮದೇ ಸರ್ಕಾರ ಯಾರಿಗೇನೂ ಮಾಡೋಕಾಗೋಲ್ಲವೆಂದು ಮೆರೆಯುತ್ತಿದ್ದಾರೆ. ಗೋಹತ್ಯೆ ನಿಷೇಧ ಕಾಯ್ದೆಯೇ ಇಲ್ಲದಂತಾಗಿದೆ. ಕಳ್ಳರಿಗೆ ಭಯವೇ ಇಲ್ಲದ ವಾತಾವರಣ ನಿರ್ಮಾಣವಾಗಿದೆ. ಗೋಶಾಲೆಯಿಂದಲೂ ಗೋವುಗಳ ಕಳ್ಳತನವಾಗಿರುವ ಸಾಧ್ಯತೆ ಇದೆ. ಇದಕ್ಕೆಲ್ಲ ಕಡಿವಾಣ ಹಾಕದಿದ್ದರೆ ಕಾಂಗ್ರೆಸ್ಗೆ ಜನತೆ ತಕ್ಕ ಉತ್ತರ ನೀಡಲಿದ್ದಾರೆ ಎಂದು ಎಚ್ಚರಿಸಿದರು. ಸ್ವಂತ ಬಳಕೆಗೆ ಮರಳು ತೆಗೆಯಲು ಅವಕಾಶ ನೀಡದವರು ಕೇರಳ ರಾಜ್ಯಕ್ಕೆ ನಿರಂತರವಾಗಿ ಮರಳು ಸಾಗಿಸುವವರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಪ್ರಶ್ನಿಸಿದ ಬೋಪಯ್ಯ, ಹಳ್ಳಿಗಳಲ್ಲಿ ಅಕ್ರಮ ಜೂಜು ದಂಧೆ ನಡೆಯುತ್ತಿದ್ದರೂ ಗಂಭೀರವಾಗಿ ತೆಗೆದುಕೊಳ್ಳುತ್ತಿಲ್ಲ. ಗೃಹ ಮಂತ್ರಿಗಳ ಆಡಳಿತ ವೈಖರಿಯೂ ಸರಿಯಿಲ್ಲ. ಇದೇ ರೀತಿ ವ್ಯವಸ್ಥೆ ಮುಂದುವರೆದರೆ ಜನರು ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು. ಜಿಲ್ಲೆಯಲ್ಲಿ ಅಸ್ಸಾಂ ಕಾರ್ಮಿಕರ ಸೋಗಿನಲ್ಲಿ ಬಾಂಗ್ಲಾ ನುಸುಳುಕೋರರು ಇದ್ದು, ರೈತರು ಬೆಳೆಗಾರರು ಜಾಗೃತರಾಗಿರಬೇಕು. ಸ್ವಲ್ಪ ಎಚ್ಚರ ತಪ್ಪಿದರೂ ದೊಡ್ಡ ಸಮಸ್ಯೆ ಎದುರಿಸಬೇಕಾಗುತ್ತದೆ. ರಾಜ್ಯದಲ್ಲಿ ಕಾಡಾನೆಗಳ ಹಾವಳಿ ನಿಯಂತ್ರಣಕ್ಕೆ ಹಾಸನ, ಕೊಡಗಿನಲ್ಲಿ ಎರಡು ಸಾವಿರ ಎಕರೆ ಅರಣ್ಯ ಪ್ರದೇಶದಲ್ಲಿ ಆನೆಗಳ ವಿಹಾರಧಾಮ ಸ್ಥಾಪಿಸಲು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಕ್ರಮಕ್ಕೆ ಮುಂದಾಗಿರುವುದು ಸರಿಯಲ್ಲ. ಯೋಚಿಸಿ ನಿರ್ಧರಿಸಬೇಕು, ಸುಮ್ಮನೆ ಮಾತನಾಡುವುದಲ್ಲ ಎಂದು ಬೋಪಯ್ಯ ಅಸಮಾಧಾನ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಬಿಎಂ ದೇವಯ್ಯ, ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ವಕ್ತಾರ ಅರುಣ್ ಕುಮಾರ್ ಹಾಜರಿದ್ದರು.
ಎಷ್ಟು ವೈಫಲ್ಯತೆಯನ್ನು ತೋರಿಸ್ತಾ ಇದೆ. ಹಾಗಾಗಿ ಬಹುಶಃ ನನಗೆ ನೇರವಾಗಿ ಹೇಳಬೇಕಾಗುತ್ತೆ, ಇವರೆಲ್ಲ ಶಾಮೀಲಾಗಿದ್ದಾರೆ ಈ ದಂಧೆಕೋರರ ಜೊತೆಗೆ ಅಂತ ಅನಿಸ್ತಾ ಇದೆ. ಹಾಗಾಗಿ ಕೊನೆಯದಾಗಿ ಅವರಿಗೆ ಎಚ್ಚರಿಕೆಯನ್ನೇ ಹೇಳಬೇಕಾಗುತ್ತೆ. ಕಾನೂನು ಕೈಗೆ ತೆಗೆದುಕೊಳ್ಳುವಂಥ ಪ್ರಸಂಗ ಇನ್ನು ಮುಂದೆ ನಡೆದರೆ ಇದರ ವಿರುದ್ಧ ಜನ ಸಿಡಿದೇಳ್ತಾರೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ರು. ಏನಂದರೆ, ಇವತ್ತು ಕಾರ್ಮಿಕರ ಸಮಸ್ಯೆ, ಲೇಬರ್ ಪ್ರಾಬ್ಲಮ್ ಇದೆ, ಆದರೆ ಯಾರೇ ತೋಟದ ಮಾಲೀಕ ಇದ್ದರೆ ಅವರು ಅಪಾಯಿಂಟ್ ಮಾಡ್ಕೊಳ್ಳಿಕ್ಕೆ ಅವರ ಲೇಬರ್ ಲೈನು ಎಲ್ಲ ಇಟ್ಕೊಳ್ಳೋದಕ್ಕೆ ಮೊದಲು ಅವರ ಆಧಾರ್ ಕಾರ್ಡ್, ಅವರ ಪೂರ್ಣ ಮಾಹಿತಿ, ಅದು ವಿತ್ ಫೋಟೋ, ಎಲ್ಲವೂ ರೀಸೆಂಟ್ ಫೋಟೋ ತಗೊಳ್ಬೇಕು ಮತ್ತು ಪೊಲೀಸ್ ಸ್ಟೇಷನ್ಲಿ ಅವರಿಗೆ ಮಾಹಿತಿ ಕೊಡಬೇಕು ಅಂತ ಮಾಡಿತ್ತು. ಇಲ್ಲಿವರೆಗೆ ಯಾರೂ ಮಾಡಿಲ್ಲ. ಪೊಲೀಸ್ನವರು ಅದನ್ನು ಜಾರಿಯೂ ಮಾಡ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಒಂದು ಸ್ವಲ್ಪ ಮಾಡಿದ್ದಾರೆ. ಇವತ್ತು ಜಿಲ್ಲೆಯಲ್ಲಿ ಈಗ ಅದು ಗೊತ್ತಾಗ್ತಾ ಇಲ್ಲ. ಮುಂದೆ ಇವರು ಎಷ್ಟು ರಾಜಾರೋಷವಾಗಿದ್ದಾರೆ ಅಂದರೆ, ಆಗಲೇ ಹೇಳಿದ್ರು, ಕೊಡಗು ಜಿಲ್ಲೆಯಲ್ಲಿ ಸದ್ಯದ ಕಾನೂನು ಹೇಗಿದೆ ಅಂದರೆ, ಇಲ್ಲಿ ಗೋ ಕಡಿಯೋದು, ಮಾರ್ಕೆಟ್ ಮಾಡೋದು, ಹತ್ಯೆ ಸಂಪೂರ್ಣ ನಿಷೇಧ, ಸಾಗಾಟನೆ ಸಾಧ್ಯ ಇಲ್ಲ.
ಕೊಡಗು ಜಿಲ್ಲೆಗೆ ಪ್ರತ್ಯೇಕವಾದ ಬ್ರಿಟಿಷರ ಕಾಲದಿಂದ ಇದ್ದ ಕಾಯ್ದೆ ಇವತ್ತು ರದ್ದಾಗಿಲ್ಲ, ಇನ್ನೂ ಜೀವಂತ ಇದೆ. ಇಷ್ಟು ಇದ್ರೂ ಕೂಡ ರಾಜ್ಯಾರೋಷವಾಗಿ ಅಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಬಹುಶಃ ಇವತ್ತೇನೋ ಅಸ್ಸಾಂನವರು ಅವರ ಸಮಸ್ಯೆಯನ್ನು ಕಡಿಮೆ ಮಾಡ್ತಾರೆ. ಅಸ್ಸಾಂ ಹೆಸರಲ್ಲಿ ಬಾಂಗ್ಲಾದೇಶದ ನುಸುಳುಕೋರರು ಯಾರಿದ್ದಾರೆ ಇಡೀ ಜಿಲ್ಲೆಯಲ್ಲಿ ವ್ಯಾಪಕವಾಗಿದ್ದಾರೆ. ನಾನು ಎಲ್ಲ ಕಾಫಿ ಪ್ಲಾಂಟರ್ಸ್ ಅಂತ ಏನಿದ್ದಾರೆ ವಿನಂತಿ ಮಾಡ್ತೇನೆ, ಇನ್ನೊಂದು ಐದು ವರ್ಷದಲ್ಲಿ ಇದು ದೊಡ್ಡ ಸಮಸ್ಯೆ ಆಗುತ್ತೆ, ಎಚ್ಚರ ವಹಿಸಿ. ಅವರ ಬಗ್ಗೆ ಜಾಗೃತಿ ಆಗದೆ ಹೋದರೆ, ಇವತ್ತು ನಮ್ಮ ಪರಿಸ್ಥಿತಿ ಹೇಗೆ ಆಗಿದೆ ಅಂದರೆ, ನಾವು ಪ್ರಾಯಸ್ಥರು ಮಾತ್ರ ಇಲ್ಲಿ ಮನೆಯಲ್ಲಿ, ಮಕ್ಕಳೆಲ್ಲ ಬೆಂಗಳೂರು, ಇಲ್ಲಿ ಇವರೇ ಎಲ್ಲ ಆಲ್ ಇನ್ ಆಲ್. ಇದನ್ನ ನೀವು ತಡೆಗಟ್ಟದೆ ಹೋದರೆ ಕೊಡಗಿಗೆ ಭವಿಷ್ಯ ಇಲ್ಲದಾಗುತ್ತೆ. ಇಲ್ಲಿ ನಮ್ಮ ವಿಶಿಷ್ಟವಾದ ಆಚಾರ ವಿಚಾರ ಸಂಸ್ಕೃತಿ ಏನಾಗುತ್ತೆ ಅದಕ್ಕೂ ಧಕ್ಕೆ ಬರ್ತದೆ. ಜಾಗೃತಿ ವಹಿಸಿ ಈ ನುಸುಳುಕೋರರ ಬಗ್ಗೆ ನೀವು ಎಚ್ಚರ ವಹಿಸದು ಹೋದರೆ ಮುಂದೆ ದೊಡ್ಡ ಅನಾಹುತ ಕಾದಿದೆ ಅಂತ ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಂದ್ರೆ ಇಡೀ ದಂಧೆಯಲ್ಲಿ.